ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾಮತ್ ಅವರು ಭಾಗ್ಯ ಅಂತ ಕೂಗ್ತಾರೆ. ಕಾಮತ್ ಮಾಮ ಯಾಕೆ ಹೀಗೆ ಜೋರು ಜೋರಾಗಿ ಕೂಗ್ತಿದ್ದಾರೆ ಅಂತಾಳೆ ಭಾಗ್ಯ. ಮತ್ತೆ ಭಾಗ್ಯ ಅಂತ ಕೂಗ್ತಾರೆ ಕಾಮತ್. ಅಯ್ಯೋ ದೇವ್ರೆ, ತಾಂಡವ್ ಅವರು ಹೋಗಿ ಏನಾದರೂ ಅವಾಂತರ ಮಾಡಿಬಿಟ್ರಾ? ನಾನು ಅವರನ್ನು ಬಿಡಿಸಿ ತಪ್ಪು ಮಾಡಿಬಿಟ್ನಾ? ಅತ್ತೆ ಬೇರೆ ಟೆನ್ಷನ್ ಮಾಡ್ಕೊಂಡು ಹೋದರು ದೇವ್ರೆ ಅಂತ ಭಾಗ್ಯ ಬರ್ತಾಳೆ. ನಾನು ಕೂಗಿದ್ದು ಕೇಳಿಸ್ತಿಲ್ವಾ? ಎಲ್ಲಿದ್ರು ಬೇಗ ಬಾ ಅಂತಾರೆ ಕಾಮತ್. ಆಗ ಭಾಗ್ಯ ಕುಸುಮ ಒಟ್ಟಿಗೆ ಬರ್ತಾರೆ. ಮಾವ ಏನಾಯಿತು ಅಂತಾಳೆ ಭಾಗ್ಯ. ಏನಾಯ್ತಾ? ಮಾಡೋದೆಲ್ಲ ಮಾಡಿಬಿಟ್ಟು ಏನಾಯಿತು ಅಂತ ಕೇಳ್ತಿದ್ಯಾ ಅಂತಾರೆ ಕಾಮತ್. ನಾನೇನು ಮಾಡಿದೆ ಮಾವ ಅಂತಾಳೆ ಭಾಗ್ಯ. ಯಾಕೆ ಭಾಗ್ಯ ಎಲ್ಲ ಸತ್ಯನೂ ಮುಚ್ಚಿಟ್ಟೆ ನೀನು ಈ ಥರ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇವತ್ತು ತಾಂಡವ್ ಬಂದು ಹೇಳಿದ ಮೇಲೆ ನನಗೆಲ್ಲ ಗೊತ್ತಾಯಿತು ಅಂತಾರೆ ಕಾಮತ್. ಕಾಮತ್ ಸರ್ ಏನಾಯಿತು? ನೀವು ಹೀಗೆಲ್ಲ ಮಾತಾಡ್ತಾ ಇರೋದು ನೋಡ್ತಿದ್ರೆ ಗಾಬರಿ ಆಗ್ತಿದೆ. ಏಯ್ ಮನೆ ಹಾಳ, ಏನೋ ಮಾಡಿದೆ? ಇಲ್ಲದೆ ಇರೋದನ್ನೆಲ್ಲ ಅವ್ರ ತಲೆಯಲ್ಲಿ ತುಂಬಿಸಿದ್ಯಾ ಹೇಗೆ ಅಂತಾರೆ ಕುಸುಮ. ಅಮ್ಮ ನಾನೇನು ಬೇಡದೇ ಇರೋದನ್ನೇನು ಅವ್ರ ತಲೆಯಲ್ಲಿ ತುಂಬಲಿಲ್ಲ. ನನ್ನ ಲೈಫಲ್ಲಿ ನಿಮ್ಮ ಮುದ್ದಿನ ಸೊಸೆ ಮಾಡಿರೋ ಗನಂದಾರಿ ಕೆಲಸನೆಲ್ಲ ಹೇಳಿದೆ ಅಷ್ಟೇ ಅಂತಾನೆ ತಾಂಡವ್. ಏ ಭಾಗ್ಯ ಏನೋ ಮಾಡಿದ್ಲು ಅಂತಾರೆ ಧರ್ಮರಾಜ್. ಏನು ಮಾಡಿದ್ಲ? ನನ್ನ ಜೀವನ ಹಾಳು ಮಾಡಿಲ್ವಾ? ನೆಮ್ಮದಿ ಆಗಿದ್ದು ನನ್ನ ಲೈಫಲ್ಲಿ ಅವಳು ಎಂಟ್ರಿ ಕೊಟ್ಟು ನನ್ನ ಲೈಫ್ ಹಾಳು ಮಾಡಿದ್ದು ಸಾಲದ? ಇಷ್ಟೆಲ್ಲ ಮಾಡಿದ್ರು ಏನು ಮಾಡಿದ್ಲು ಅಂತ ಕೇಳ್ತಿದ್ದೀರಲ್ಲಪ್ಪ, ಇನ್ನೂ ಎಲ್ಲ ಹೇಳ್ತೀನಿ ಕೇಳಿ ಅಂತಾನೆ ತಾಂಡವ್. ಏಯ್ ಮನೆ ಹಾಳ, ಯಾಕೋ ಹೀಗೆಲ್ಲ ಮಾಡ್ತಿದ್ಯಾ? ನಿನಗೇನು ಅನ್ನಿಸ್ತಿಲ್ವಾ? ನೋಡಿ ಕಾಮತ್ ಸರ್, ಇವನು ಹೇಳೋದನ್ನೆಲ್ಲ ನಂಬಬೇಡಿ. ದಯವಿಟ್ಟು ಇವನ್ನ ಬಿಟ್ಟು ನಾವು ನನ್ನ ಸೊಸೆ ಜೊತೆ ಇದ್ದೀವಿ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಅಂತಾರೆ ಕುಸುಮ. ಕರೆಕ್ಟ್ ಸರ್, ನಾನು ಅದನ್ನೇ ಹೇಳ್ತಿರೋದು. ನಾನು ನನ್ನ ಬಿಟ್ಟು ಇವಳ ಜೊತೆ ನಿಂತಿದ್ದಾರೆ ಇವರೆಲ್ಲ ಅಂದರೆ ನೀವೇ ಯೋಚನೆ ಮಾಡಿ ಯಾವ ಥರ ನಾಟಕ ಮಾಡಿದ್ದಾಳೆ ಅಂತ ಅಂತಾನೆ ತಾಂಡವ್. ಏಯ್ ಬಾಯಿ ಮುಚ್ಚೋ, ಯಾಕೋ ಏನೆಲ್ಲ ಮಾತಾಡ್ತಿದ್ಯಾ? ಕಾಮತ್ ಅವರೇ ಪ್ಲೀಸ್, ಇವನು ಹೇಳೋದನ್ನು ಯಾವುದೂ ಕೇಳಬೇಡಿ, ಅವನು ಹೇಳ್ತಿರೋದೆಲ್ಲ ಸುಳ್ಳು ಅಂತಾರೆ ಧರ್ಮರಾಜ್. ನೋಡಿ ರಾಯ್ರೆ, ಅವ್ರು ಹೇಳಿದ್ರಲ್ಲಿ ಸುಳ್ಳು ಯಾವುದು ಸತ್ಯ ಯಾವುದು ಅಂತ ತಿಳ್ಕೊಳ್ಳೋಷ್ಟು ಸಾಮರ್ಥ್ಯ ನನಗಿದೆ. ನೋಡಿ, ಈ ವಿಷಯ ಕೇಳಿ ನನಗೆ ತುಂಬ ಬೇಜಾರಾಯಿತು. ನೀನು ಹೇಳಿದ್ದು ಸರಿಯಾಗಿದೆ ಕಣೋ. ಈ ಮದುವೆ ಏನಾದರೂ ನಡೆದ್ಬಿಟ್ರೆ ನನ್ನ ಮಗನ ಜೀವನ ಹಾಳಾಗುತ್ತೆ. ನೀನೊಂದು ಕೆಲಸ ಮಾಡು, ಹೋಗಿ ಮದುವೆ ನಿಲ್ಲಿಸು ಅಂತಾರೆ ಕಾಮತ್. ಆಗ ಎಲ್ಲರೂ ಶಾಕ್ನಿಂದ ನೋಡ್ತಿದ್ದಾರೆ. ಏನು ಇಷ್ಟು ದಿನ ಮಾಡಿದ ನಾಟಕ ಎಲ್ಲ ವೇಸ್ಟ್ ಆಗೋಯ್ತು ಅಂತ ಬೇಜಾರಲ್ಲಿದ್ದೀರಾ? ನೋಡಿ, ಎಲ್ಲರ ಕಣ್ಣಿಗೂ ಮಣ್ಣೆರ್ಚಿ ಪೂಜಾ ಮದುವೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ರಲ್ಲ, ನಾನು ಇರುವವರೆಗೂ ಅದು ಸಾಧ್ಯ ಇಲ್ಲ ಅಂತಾನೆ ತಾಂಡವ್. ಏನು ಹೇಳ್ತಿದ್ದೀರಾ ಮಾವ, ಮದುವೆ ಅಂತಾಳೆ ಭಾಗ್ಯ. ನೀನೇನೋ ಹೇಳೋದಕ್ಕೆ ಬರಬೇಡಮ್ಮ, ನಾನು ನಿರ್ಧಾರ ಮಾಡಾಗಿದೆ, ಈ ಮದುವೆ ನಡೆಯಲ್ಲ ಅಂತ. ತಾಂಡವ್ ನೀನು ಹೋಗಿ ಮದುವೆ ನಿಲ್ಲಿಸು ಅಂತಾರೆ ಕಾಮತ್. ಆಗ ಡ್ಯಾನ್ಸ್ ಮಾಡ್ತಾ ತಾಂಡವ್ ಹೋಗ್ತಾನೆ. ಭಾಗ್ಯ ಕುಸುಮ ಅಸಹಾಯಕತೆಯಿಂದ ನೋಡ್ತಾರೆ. ನಂತರ ಕುಸುಮ ತಾಂಡವ್ ಹಿಂದೆ ಹೋಗ್ತಾರೆ. ತಾಂಡವ್ ಏನೋ ಮಾಡ್ತಿದ್ಯಾ ನೀನು ಅಂತಾರೆ. ನಾನು ಈ ಮದುವೆನ ನಿಲ್ಲಿಸ್ತಿದ್ದೀನಿ ಅಂತಾನೆ ತಾಂಡವ್. ಯಾಕೋ ಹೀಗೆಲ್ಲ ಮಾಡ್ತಿದ್ಯಾ ನೀನು, ನಿನಗೆ ಸ್ವಲ್ಪನೂ ಮನುಷ್ಯತ್ವನೇ ಇಲ್ವಾ ಅಂತಾರೆ ಕುಸುಮ. ಎಲ್ಲ ನಿನ್ನ ಮುದ್ದಿನ ಮಗಳಿಗೋಸ್ಕರ ಅಮ್ಮ, ಬೇರೇನೂ ಇಲ್ಲ. ಗಂಡನ್ ಬಿಟ್ಟು ಏನು ಬೇಕಿದ್ರೂ ಮಾಡ್ಬೋದು ಅಂತ ಅಂದ್ಕೊಂಡಿದ್ದಾಳ. ತಾಂಡವ್ ಕೈಲಿ ಏನು ಮಾಡೋಕ್ಕಾಗುತ್ತೆ ಅನ್ನೋದನ್ನು ಪ್ರೂವ್ ಮಾಡಿ ತೋರಿಸ್ತೀನಿ ಅಂತಾನೆ ತಾಂಡವ್. ಅರ್ಥ ಮಾಡ್ಕೋ ಭಾಗ್ಯ, ಈ ಮದುವೆಗೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾಳೆ, ಅವಳು ಎಷ್ಟು ಒದ್ದಾಡ್ತಿದ್ದಾಳೆ ಅನ್ನೋದು ನನಗೆ ಮಾತ್ರ ಚೆನ್ನಾಗಿ ಗೊತ್ತು ಅಂತಾರೆ ಕುಸುಮ. ಹೌದಮ್ಮ.
ಅಷ್ಟೊಂದು ಒದ್ದಾಡಿದಾಳ ಅವಳು? ಜಸ್ಟ್ ನಿನ್ನ ಮುಂದೆ ಒದ್ದಾಡಿದರೆ ಸಾಕಾ, ನನ್ನ ಮುಂದೆನೂ ಒದ್ದಾಡಬೇಕು ತಾನೆ? ಅದನ್ನು ನೋಡಬೇಕು ಅಂತಾನೆ ಈ ಮದುವೆ ನಿಲ್ಲಿಸ್ತಿದ್ದೀನಿ ಅಂತಾನೆ ತಾಂಡವ್. ನೀನು ಮನುಷ್ಯನ ಮೃಗನ? ಯಾಕೋ ಹೀಗೆಲ್ಲ ಮಾಡ್ತಿದ್ಯಾ? ಅವಳು ನೆಮ್ಮದಿಯಾಗಿರೋದನ್ನು ನೋಡೋಕ್ಕಾಗಲ್ವ ನಿನಗೆ ಅಂತಾರೆ ಕುಸುಮ. ನಾನು ಈ ಜಗತ್ತಲ್ಲಿ ಯಾರು ಬೇಕಿದ್ರೂ ನೆಮ್ಮದಿಯಾಗಿರೋದನ್ನು ಸಹಿಸ್ಕೋತೀನಿ, ಆದರೆ ಆ ಎಮ್ಮೆ ಭಾಗ್ಯ ನೆಮ್ಮದಿಯಾಗಿರೋದನ್ನು ನನ್ನ ಕೈಲಿ ತಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಈ ಮದುವೆಯನ್ನೆಲ್ಲ ನಿಲ್ಲಿಸಿ ಎಲ್ಲರ ಮುಂದೆ ಮಾನ ಮರ್ಯಾದೆ ಹರಾಜಾಕಬೇಕು, ಆ ತರಹ ಮಾಡ್ತೀನಿ ಅಂತಾನೆ ತಾಂಡವ್. ತಾಂಡವ್, ಆಗಲೇ ಸಾಕಷ್ಟು ಪಾಪ ಮಾಡಿಬಿಟ್ಟಿದ್ಯಾ, ಇನ್ನೂ ಪಾಪ ಮಾಡಿ ತಲೆಗೆ ಸುತ್ಕೋಬೇಡ, ಹೇಳಿದ್ದನ್ನು ಕೇಳು. ಒಳ್ಳೆ ಮನಸ್ಸಿರೋರಿಗೆ ಕೆಟ್ಟದನ್ನು ಮಾಡಿದರೆ ಆ ದೇವರು ಮೆಚ್ಚಲ್ಲ ಕಣೋ ನಿನ್ನ ಅಂತಾರೆ ಕುಸುಮ. ಯಾವ ದೇವರನ್ನು ಮೆಚ್ಚಿಸಿ ಏನು ಮಾಡ್ಬೇಕು ಹೇಳು? ನನಗೆ ಏನು ಇಂಪಾರ್ಟೆಂಟ್ ಹೇಳು? ಮದುವೆ ನಿಲ್ಲಿಸೋದು. ಯಾರು ಏನಂದರೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅಂತಾನೆ ತಾಂಡವ್. ತಪ್ಪು ತಾಂಡವ್, ನಿನ್ನಂಥ ಮಗನ್ನ ಹೆತ್ತಿದ್ನಲ್ಲ, ತಪ್ಪು ನಂದು. ನೀನು ಈ ಥರ ಆಗ್ತೀಯ ಅಂತ ನನಗೆ ಗೊತ್ತಿದ್ದರೆ ನೀನು ಹೊಟ್ಟೆಲಿ ಇರಬೇಕಾದ್ರೆ ಸಾಯಿಸ್ತಿದ್ದೆ. ನಾನು ನಿನ್ನ ಮಗ ಅಂತ ಹೇಳ್ಕೊಳ್ಳೋಕ್ಕೆ ಅಸಹ್ಯ ಆಗ್ತಿದೆ. ಇಷ್ಟು ವರ್ಷ ನೀನು ಚೆನ್ನಾಗಿ ಬೆಳೆಸಿದ್ದೀನಿ, ಆ ಋಣಕ್ಕೋಸ್ಕರನಾದರೂ ಒಂದೇ ಒಂದು ಸಹಾಯ ಮಾಡು ಅಂತಾರೆ ಕುಸುಮ. ಏನದು ಅಂತಾನೆ ತಾಂಡವ್. ದಯವಿಟ್ಟು ರಜಾ, ಈ ಮದುವೆ ನಿಲ್ಸೋಕೆ ಹೋಗಬೇಡಪ್ಪ. ಭಾಗ್ಯ ತುಂಬಾ ಕಷ್ಟಪಟ್ಟು ಈ ಮದುವೆ ಮಾಡ್ತಿದ್ದಾಳೆ, ಅವಳ ಪ್ರಯತ್ನನೆಲ್ಲ ವ್ಯರ್ಥ ಮಾಡಬೇಡಪ್ಪ. ನೀನು ನನಗೋಸ್ಕರ ಏನು ಮಾಡದೇ ಇದ್ರೂ ಪರವಾಗಿಲ್ಲ, ಇದೊಂದು ಮಾಡು ರಾಜ ಅಂತ ಕುಸುಮ ಕೈ ಮುಗಿತಾರೆ. ಸರಿ ಅಮ್ಮ, ನಾನು ನಿನ್ನ ಮಾತಿಗೆ ಬೆಲೆ ಕೊಡ್ತೀನಿ, ಆದರೆ ನಾನು ಹೇಳಿದ್ದನ್ನು ನೀನು ಕೇಳಲೇಬೇಕು ಅಂತಾನೆ ತಾಂಡವ್. ಆಯಿತು, ನಾನು ಏನು ಮಾಡಿದೆ ಹೇಳು, ಖಂಡಿತ ಮಾಡ್ತೀನಿ ಅಂತಾನೆ ತಾಂಡವ್. ಸೊಸೆ ಮೇಲೆ ಅಷ್ಟೊಂದು ಸೆಂಟಿಮೆಂಟ್ ಅಮ್ಮ? ದೊಡ್ಡ ಫೇವರ್ ಅಲ್ಲ, ಸಣ್ಣ ಫೇವರ್. ನಿನ್ನ ಜೊತೆ ಅಪ್ಪನೂ ಮನಸ್ಸು ಮಾಡಬೇಕಲ್ಲ ಅಂತಾನೆ ತಾಂಡವ್. ಆಯಿತು, ಅದೇನು ಅಂತ ಹೇಳು, ಅಪ್ಪನ ನಾನು ಒಪ್ಪಿಸ್ತೀನಿ ಅಂತಾರೆ ಕುಸುಮ. ಫೇವರ್ ಏನು ಅಂದರೆ ನೀನು ಮತ್ತು ಅಪ್ಪ ಭಾಗ್ಯನ ಬಿಟ್ಟು ಬರಬೇಕು ಅಂತಾನೆ ತಾಂಡವ್. ಏನೋ ಹೇಳ್ತಿದ್ಯಾ ಅಂತಾರೆ ಕುಸುಮ. ನನಗೆ ಬೇಕಾಗಿರೋ ಫೇವರ್ ನಾನು ಕೇಳ್ತಿದ್ದೀನಿ, ನೀನು ಅಪ್ಪ ಭಾಗ್ಯನ ಬಿಟ್ಟು ನನ್ನ ಜೊತೆ ಬಂದುಬಿಡಬೇಕು. ಇನ್ಮೇಲಿಂದ ಭಾಗ್ಯ ಇರೋ ಕಡೆ ನೀವು ತಲೆನೂ ಹಾಕಬಾರ್ದು, ಓಕೆ ಅನ್ನೋಕ್ಕೆ ಕಷ್ಟ ಆಗ್ತಿದ್ಯಾ ನಿನಗೆ? ನಿನ್ನ ಸೊಸೆ ಬಿಟ್ಟು ಬರೋಕ್ಕೆ ಮನಸ್ಸಿಲ್ಲ ಅಂತ ಕ್ಲಿಯರಾಗಿ ಅರ್ಥ ಆಯಿತು. ನಾನು ಈ ಮದುವೆನ ನಿಲ್ಲಿಸೇ ನಿಲ್ಲಿಸ್ತೀನಿ ಅಂತ ತಾಂಡವ್ ಹೋಗ್ತಾನೆ. ಆಗ ಕುಸುಮ ಕುಸ್ತು ಅಲ್ಲೇ ಕೂತ್ಕೋತಾರೆ. ತಾಂಡವ್ ಕಿಚನ್ಗೆ ಬಂದು ಅಲ್ಲಿರೋರ ಹತ್ರ ಮಾಡ್ತಾ ಇರೋ ಕೆಲಸನೆಲ್ಲ ಇಲ್ಲಿಗೆ ಸ್ಟಾಪ್ ಮಾಡಿ, ಮದುವೆ ನಡೀತಿಲ್ಲ, ಸೀದಾ ನಿಮ್ಮ ಮನೆಗೆ ಹೋಗಿ ನಿಲ್ಲಿಸ್ಬೇಡಿ ಅಂತಾನೆ. ನಿನ್ನ ಕೆಲಸ ನೋಡಪ್ಪ ನೀನು ಅಂತ ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಪಾಪ ಅಂತ ಕೆಲಸ ವೇಸ್ಟ್ ಆಗಬಾರ್ದು ಅಂತ ಹೇಳಿದರೆ ಗಾಂಜಾಲಿ ತೋರಿಸ್ತಾರೆ, ಮಾಡ್ಕೊಂಡು ಸಾಯಿರಿ ಅಂತ ಈಚೆ ಬಂದು ಈವೆಂಟ್ ಮ್ಯಾನೇಜರ್ ಹತ್ರ ಬಾಸ್ ಏನು ಮಾಡ್ತಿದ್ದೀರಾ ಅಂತಾನೆ. ಗೌರಿ ಪೂಜೆಗೆ ರೆಡಿ ಮಾಡ್ತಿದ್ದೀವಿ ಅಂತಾರೆ ಅವರು. ನೋಡಿ, ಈ ಮದುವೆ ನಡೀತಿಲ್ಲ, ಇದನ್ನೆಲ್ಲ ನಿಲ್ಲಿಸಿ ಇಲ್ಲಿಗೆ ಅಂತಾನೆ ತಾಂಡವ್. ಏನೋ ನೋಡ್ತಿದ್ದೀರಾ, ತಂದಿಡ್ರಿ ಇಲ್ಲಿಗೆ, ಅವರೇನೋ ಹೇಳ್ತಾರೆ ಅಂತ ಅನ್ ಅಂತಾನೆ ಈವೆಂಟ್ ಮ್ಯಾನೇಜರ್. kannada ಬರೋಲ್ವಾ, ಮದುವೆ ನಡೆಯಲ್ಲ ಅಂತಾನೆ ತಾಂಡವ್. ಸರ್, ತುಂಬ ಕೆಲಸ ಇದೆ, ತಲೆ ತಿನ್ಬೇಡಿ ಹೋಗಿ ಅಂತಾನೆ ಈವೆಂಟ್ ಮ್ಯಾನೇಜರ್. ಯಾರಿಗೂ ನನ್ನ ಮೇಲೆ ನಂಬಿಕೆನೇ ಇಲ್ಲ, ಬಡ್ಕೊಂಡು ಸಾಯ್ತಿದ್ದೀನಿ ಮದುವೆ ನಡೆಯಲ್ಲ ಅಂತ, ಯಾರೂ ನನ್ನ ಮಾತೇ ಕೇಳ್ತಿಲ್ಲ ಅಂತ ತಾಂಡವ್ ಈಚೆ ಬರ್ತಿರ್ತಾನೆ. ಆಗ ಕಾಮತ್ ಮತ್ತು ಎಲ್ಲರೂ ಅವನ ಹತ್ರ ಬಂದು, ಯಾಕಪ್ಪ ಟೆನ್ಷನ್ ಆಗಿದೆಯಾ, ಇರಿಟೇಟ್ ಆಗ್ತಿದ್ಯಾ ಅಂತಾರೆ ಕಾಮತ್. ಇರಿಟೇಟ್ ಮಾಡ್ಕೊಳ್ದೆ ಇನ್ನೇನು ಮಾಡಲಿ ಸರ್, ಯಾರೂ ನನ್ನ ನಂಬ್ತಾನೆ ಇಲ್ಲ, ಎಲ್ಲರ ಹತ್ರ ಹೋಗಿ ಹೇಳ್ತಿದ್ದೀನಿ ಈ ಮದುವೆ ನಡೆಯಲ್ಲ ಅಂತ, ಎಲ್ಲರೂ ನನ್ನ ಇಗ್ನೋರ್ ಮಾಡ್ತಿದ್ದಾರೆ ಅಂತಾನೆ ತಾಂಡವ್. ನೋಡಿದ್ಯಾ ತಾಂಡವ್, ಈ ಮದುವೆಗೂ ನೀನು ಹಿ ಹೋಗಿ ಹೇಳಿರೋ ಜನಕ್ಕೂ ಯಾವ ಸಂಬಂಧನೂ ಇಲ್ಲ, ಅವರೆಲ್ಲ ಇಲ್ಲಿ ದುಡಿಮೆ ಮಾಡೋಕ್ಕೆ ಬಂದಿರೋರು, ಅವರೇ ನಿನ್ನ ಮಾತು ಕೇಳ್ತಿಲ್ಲ ಅಂದಮೇಲೆ ನಾನು ಕಿಶನ್ ಅಪ್ಪ ಈ ಮದುವೆ ನಡೆಸ್ತಿರೋನು, ನಾನು ನನ್ನ ನಿನ್ನ ಮಾತನ್ನು ನಂಬ್ತೀನ ಹೇಳು? ಖಂಡಿತ ನಂಬಲ್ಲ, ಈ ಮದುವೆ ನಡೆದೇ ನಡೆಯುತ್ತೆ ಅಂತಾರೆ ಕಾಮತ್. ಎಕ್ಸ್ಕ್ಯೂಸ್ ಮೀ ಸರ್, ಅಲ್ಲ ನೀವು ಯಾವ ನಂಬಿಕೆ ಮೇಲೆ ಈ ಮದುವೆ ಮಾಡ್ತಿದ್ದೀರಾ? ನಿಮಗಿನ್ನೂ ಆ ಭಾಗ್ಯ ಏನು ಅಂತ ಕರೆಕ್ಟಾಗಿ ಗೊತ್ತಿಲ್ಲ, ತುಂಬ ಒಳ್ಳೆಯವಳು, ಸಿಕ್ಕಾಪಟ್ಟೆ ಇನ್ನೋಸೆಂಟ್ ಅಂತ ನಿಮ್ಮನ್ನು ಮರಳು ಮಾಡಿದಾಳಷ್ಟೇ ಅಂತಾನೆ ತಾಂಡವ್. ಏಯ್ ಸಾಕು ನಿಲ್ಸೋ, ಸುಮ್ಮನೆ ಏನೇನೋ ಮಾತಾಡಬೇಡ, ಭಾಗ್ಯ ಏನು ಎಂಥವಳು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತಾರೆ ಕಾಮತ್. ಗೊತ್ತಿಲ್ಲ ಸರ್ ನಿಮಗೆ, ನನ್ನ ಮನೆ ಹಾಳು ಮಾಡಿದವಳು ಅವಳು, ನನ್ನಿಂದ ಎಲ್ಲ ಕಿತ್ಕೊಂಡಿದ್ದಾಳೆ, ಅಪ್ಪ ಅಮ್ಮ ನನ್ನ ಕೆಲಸ, ಅದಕ್ಕೆ ಕಾರಣ ಈ ಭಾಗ್ಯ ಅಂತಾನೆ ತಾಂಡವ್. ತಾಂಡವ್ ಮುಚ್ಚೋ ಬಾಯ್ನ, ಭಾಗ್ಯ ಏನು ಮಾಡಿದಾಳೆ, ಮಾಡಬಾರ್ದನ್ನ ಮಾಡಿರೋದು ನೀನು, ಅವಳನ್ನ ಯಾಕೆ ಹೇಳ್ತೀಯ ಅಂತಾರೆ ಧರ್ಮರಾಜ್. ಪ್ಲೀಸ್ ಅಪ್ಪ, ಯಾವಾಗಲೂ ಅವಳನ್ನು ವಹಿಸ್ಕೊಂಡು ಬರಬೇಡಿ. ನೋಡಿ ಸರ್, ಈ ಭಾಗ್ಯ ನೀವು ಅಂದ್ಕೊಂಡಿರೋ ಹಾಗೆ ಖಂಡಿತವಾಗ್ಲೂ ಇಲ್ಲ. ಇನ್ನೂ ಆ ಪೂಜನ್ ಬಗ್ಗೆ ಕೇಳಬೇಕಾ? ಇವಳು ನೆರಳಲ್ಲೇ ಬೆಳೆದವಳು ಅವಳು, ಇವಳ ಥರನೇ ದೊಡ್ಡ ಚೀಟರ್. ನೋಡಿ ಸರ್, ನನಗೆ ತುಂಬ ಚೆನ್ನಾಗಿ ಗೊತ್ತು, ಅಕ್ಕ ತಂಗಿ ಇಬ್ಬರು ಸೇರಿಕೊಂಡು ತಾನು ತುಂಬ ಇನ್ನೋಸೆಂಟ್ ಅಂತ ನಾಟಕ ಮಾಡಿರ್ತಾರೆ, ಅದನ್ನು ನಂಬೇಡಿ. ಪೂಜಾ ನಿಮ್ಮನೆ ಹಾಳು ಮಾಡೇ ಮಾಡ್ತಾಳೆ, ನಿಮ್ಮನ್ನೆಲ್ಲ ಬೇರೆ ಬೇ ಮಾಡೇ ಮಾಡ್ತಾಳೆ, ನೋಡ್ತೀರಿ. ಸುಮ್ಮನೆ ನಿಮ್ಮ ಮಗನ ಜೀವನ ಹಾಳು ಮಾಡಬೇಡಿ, ಆ ಪೂಜನ ಭಾಗ್ಯನ ಥರನೇ ಮೋಸಗತಿ ಅಂತಾನೆ ತಾಂಡವ್. ಆಗ ಕಾಮತ್ ಸರ್ ತಾಂಡವ್ ಕೆನ್ನೆಗೆ ಬಾರಿಸ್ತಾರೆ. ಏನು ಸರ್ ಮಾಡ್ತಿದ್ದೀರಾ ಅಂತಾನೆ ತಾಂಡವ್. ನಿನ್ನಂಥವನಿಗೆ ಇನ್ನೇನೋ ಮಾಡಬೇಕು, ನಾನು ನೋಡ್ತಾನೆ ಇದ್ದೀನಿ, ಆಗ್ಲಿಂದ ಬಾಯಿಗೆ ಬಂದಾಗ ಮಾತಾಡ್ತಿದ್ಯಾ, ನಿನ್ನನ್ನು ನೀನು ಏನು ಅಂದ್ಕೊಂಡಿದ್ಯಾ ಅಂತಾರೆ ಕಾಮತ್ ಸರ್. ನೀವು ತುಂಬ ದೊಡ್ಡ ತಪ್ಪು ಮಾಡ್ತಿದ್ದೀರಾ ಅಂತಾನೆ ತಾಂಡವ್. ಆಗ ಮತ್ತೆ ಕೆನ್ನೆಗೆ ಬಾರಿಸಿ, ಹೌದು ಕಣೋ, ಇಷ್ಟೊತ್ತು ನಿನ್ನ ಮಾತು ನಿಂತ್ಕೊಂಡು ಕೇಳಿಸ್ಕೊಂಡನಲ್ಲ, ಅದು ನಾನು ಮಾಡಿರೋ ತಪ್ಪು ಅಂತಾರೆ ಕಾಮತ್. ಮತ್ತೆ ತಾಂಡವ್ ಏನೋ ಹೇಳೋಕೆ ಹೋಗ್ತಾನೆ. ಮತ್ತೆ ತಾಂಡವ್ ಕೆನ್ನೆಗೆ ಬಾರಿಸಿ, ಹೋಗಚ ಇನ್ನು ಒಂದೇ ಒಂದು ಮಾತು ಭಾಗ್ಯನ ಬಗ್ಗೆ ಆಡಿದರೆ ಚೆನ್ನಾಗಿರಲ್ಲ, ಭಾಗ್ಯ ಸರಿ ಇಲ್ಲ ಅಂತಿದ್ಯಲ್ಲ, ಅದನ್ನು ಹೇಳೋ ಯೋಗ್ಯತೆ ಅರ್ಹತೆ ನಿನಗಿಲ್ಲ, ನಿನ್ನಂಥ ಅಯೋಗ್ಯನ ಬಾಯಲ್ಲಿ ಭಾಗ್ಯನ ಹೆಸರು ಬರಬಾರ್ದು, ಅಂಥದ್ರಲ್ಲಿ ಭಾಗ್ಯನ ಬಗ್ಗೆ ನನ್ನ ಹತ್ರ ಬಂದು ದೂರ್ತಿದ್ಯಾ ಅಂತಾರೆ ಕಾಮತ್. ಆಗ ಭಾಗ್ಯ ಬಂದು, ಅಲ್ಲ ಮಾವ ಅದು ಅಂತಾಳೆ. ಸುಮ್ಮನಿರಮ್ಮ ನೀನು, ಅವನ ಬಾಯಿಗೆ ಬಂದಾಗ ಮಾತಾಡ್ತಿದ್ದಾನೆ, ನೀನು ಸುಮ್ಮನಿರು ಅಂತಿದ್ಯಾ, ಇವನ ಮದುವೆ ನಿಲ್ಲಿಸೋ ಇಂಟೆನ್ಷನ್ ಇಟ್ಕೊಂಡೇ ಇಲ್ಲಿಗೆ ಬಂದಿದ್ದಾನೆ, ಇವನನ್ನು ನಾವು ಸುಮ್ಮನೆ ಬಿಡಬಾರ್ದು. ಏ ಮ್ಯಾನೇಜರ್, ಒಂದು ಕ್ಷಣ ಇವನು ಇಲ್ಲಿ ಇರ್ಕೂಡ್ದು, ಕಳಿಸಿ ಆಚೆ ಅಂತಾರೆ ಕಾಮತ್. ಬನ್ರೋ ಇಲ್ಲಿ ಎಳ್ಕೊಂಡು ಹೋಗಿ ಇವನ ಅಂತಾರೆ ಮ್ಯಾನೇಜರ್. ಅವನ್ನ ಇಬ್ಬರು ಎಳ್ಕೊಂಡು ಹೋಗ್ತಾರೆ. ಆಗ ಆದಿ ಬಂದು ಹಿಂದಿನಿಂದ ನೋಡ್ತಾನೆ. ತಾಂಡವ್ನ ಕರ್ಕೊಂಡು ಹೊರಗಡೆ ಬಂದು ನೂಗ್ತಾರೆ. ಆಗ ಹಿತ ಬಂದು ಅವನ ನೋಡಿ, ಇಲ್ಲೂ ಬಂದು ಏನಾದರೂ ಮಾಡಿರ್ತಾರಾ, ಅದಕ್ಕೆ ಹೊರಗೆ ಹಾಕಿರ್ತಾರೆ ಅಂತ ಒಳಗೆ ಹೋಗ್ತಾಳೆ. ಈಚೆ ಆದಿ, ಯಾರನ್ನ ನೀವು ಹೊರಗಡೆ ಹಾಕಿದ್ದು ಅಂತ ಇಬ್ಬರನ್ನ ಕೇಳ್ತಾನೆ. ತಲೆ ಕೆಟ್ಟವನು ಯಾವನೋ ಕಿರ್ಚಿದ್ದ ಸರ್, ಕಾಮತ್ ಸರ್ ಹೊರಗಡೆ ಹಾಕೋಕೆ ಕೇಳಿದ್ರು ಅಂತಾರೆ ಅವರು. ಯಾರವನು ಅಂತಾನೆ ಆದಿ. ಆಗ ಹಿತ ಬಂದು ಭಾಗ್ಯ ಅವ್ರ ಗಂಡ ಸರ್ ಅಂತಾಳೆ. ಹಿತ ಅವರಿಗೆ ಇಲ್ಲೇನು ಕೆಲಸ ಅಂತಾನೆ ಆದಿ. ಏನಾದರೂ ಪ್ರಾಬ್ಲಮ್ ಕ್ರಿಯೇಟ್ ಮಾಡೋಕೆ ಅಂತಲೇ ಬಂದಿರ್ತಾರೆ, ಅವರಿಗೆ ಮಾಡೋಕೆ ಬೇರೆ ಕೆಲಸ ಇಲ್ಲ, ಭಾಗ್ಯನ ಜೀವನ ಹಾಳು ಮಾಡೋದೇ ಅವ್ರ ಕೆಲಸ. ಅವ್ರ ಬಗ್ಗೆ ಮಾತಾಡಿ ನಾವ್ಯಾಕೆ ಟೈಮ್ ವೇಸ್ಟ್ ಮಾಡಬೇಕು, ಹೋಗಲಿ ಬಿಡಿ ಸರ್ ಆದಿ ಸರ್ ಅಂತಾಳೆ ಹಿತ. ನನ್ನ ಹೆಸರು ನಿಮಗೆ ಹೇಗೆ ಗೊತ್ತು ಅಂತಾನೆ ಆದಿ. ಸಿಟೀಲಿ ದೊಡ್ಡ ಬಿಸ್ನೆಸ್ ಮ್ಯಾನ್ ನೀವು, ನಿಮ್ಮ ಬಗ್ಗೆ ಗೊತ್ತಿಲ್ಲ ಅಂದರೆ ಹೇಗೆ? ಆ್ಯಂಡ್ ಮೋರೆವರ್ ನಾನು ಹೋಟೆಲ್ ಲೈಫ್ ಆಫ್ ಸಿಟಿನಲ್ಲೇ ಕೆಲಸ ಮಾಡ್ತಿರೋದು ಅಂತಾಳೆ ಹಿತ. ಸರಿ ನೀವು ಇಲ್ಲಿ ಅಂತಾನೆ ಆದಿ. ಭಾಗ್ಯ ಕರೆದಿದ್ಲು, ಭಾಗ್ಯ ಅದೇ ಹೋಟೆಲ್ನಲ್ಲಿ ಮೇಯ್ನ್ ಶೆಫ್ ಆಗಿ ಕೆಲಸ ಮಾಡ್ತಿದ್ಲು ಅದೇ ಅಂತಾಳೆ ಹಿತ. ವಾಟ್, ಭಾಗ್ಯ ನಮ್ಮ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ಲಾ ಅಂತಾನೆ ಆದಿ. ಹೌದು, ಬಟ್ ಕನಿಕಾ ಮೇಡಮ್ ಬಂದು ಭಾಗ್ಯ ಕೆಲಸ ಬಿಡೋ ಹಾಗೆ ಬಿಡೋ ಹಾಗೆ ಮಾಡಿದ್ರು ಸರ್. ಭಾಗ್ಯ ಅಸಿಸ್ಟೆಂಟ್ ಕೆಲಸನ ಉಳಿಸೋಕೆ ಅವ್ರ ಕೆಲಸ ಬಿಟ್ಟರು ಅಂತಾಳೆ ಹಿತ. ಕನಿಕಾನ ಅಂತಾನೆ ಆದಿ. ಎಸ್ ಸರ್ ಅಂತ ಆಗಿರೋದನ್ನೆಲ್ಲ ಹಿತ ಹೇಳ್ತಾಳೆ. ವಾಟ್, ಭಾಗ್ಯ ಅವ್ರ ಅಸಿಸ್ಟೆಂಟ್ ಕೆಲಸ ಹೋಗಬಾರ್ದು ಅಂತ ತಪ್ಪನ್ನು ಅವ್ರ ಮೇಲೆ ಹಾಕ್ಕೊಂಡ್ರಾ ಅಂತಾನೆ ಆದಿ. ಹೌದು ಸರ್, ಭಾಗ್ಯ ಇರೋದೇ ಹಾಗೆ, ಎಷ್ಟೇ ಕಷ್ಟ ಬಂದರೂ ಜೊತೆಗಿರೋರನ್ನು ಬಿಟ್ಕೊಡೋದೇ ಇಲ್ಲ ಅಂತಾಳೆ ಹಿತ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.